ದಾಖಲೆ ಅಂತ ಹೇಳಿಕ್ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಏಳ್ನೂರ ಅರವತ್ತೆರಡು ಎಕರೆ ಸರ್ಕಾರಕ್ಕೆ ಸೇರಿದ ಜಮೀನವನ್ನು ಎಲ್ಲ ನುಂಗ್ ಹಾಕಾಕತ್ತಿದ್ರ ಅಂದ್ರೆ ಇದು ಅತ್ಯಂತ ದೊಡ್ಡ ಹಗರಣ ರಾಜ್ಯದಲ್ಲಿ ಅಂತ ಹೇಳಿಬಹುದು. ರಾಯಬಾಗ್ ತಾಲೂಕು ದೇವನಕಟ್ಟಿ ಗ್ರಾಮ, ಸರ್ವೆ ನಂಬರ್ ಐವತ್ತೊಂಬತ್ತು, ಕ್ಷೇತ್ರ ಒಂದೂರ ಐವತ್ತೆರಡು ಎಕರೆ ಇಪ್ಪತ್ತು ಗುಂಟೆ. ಅದರಂತೆ ಸರ್ವೆ ನಂಬರ್ ಎಪ್ಪತ್ತೊಂಬತ್ತು, ಕ್ಷೇತ್ರ ಒಂದೂರ ಒಂದು ಎಕರೆ ಇಪ್ಪತ್ತು ಗುಂಟೆ, ಟೋಟಲ್ ಏಳ್ನೂರ ಐವತ್ನಾಲ್ಕು ಎಕರೆ ಜಮೀನು. ಇದು ಗುಡ್ಡದ ಪಡ ಅಂತೇಳಿ ಆಯ್ತು ದಾಖಲೆಯಲ್ಲಿ ಗುಡ್ಡದ ಪಡ ನಮಗೆಲ್ಲ ಗೊತ್ತಿರ್ಬೋದು. ಗುಡ್ಡದ ಪಡ ಅಂತಿದ್ರೆ ಇದಕ್ಕೆ ಕರ್ನಾಟಕ ಸರ್ಕಾರ ಅಂತ ಅಲ್ಲಿ ದಾಖಲೆ ಇರ್ಬೇಕಾಕೈತೆ. ಆದ್ರೆ ಏನು ಮಾಡಿದಾರು ಅಧಿಕಾರಿಗಳು, ಗುಡ್ಡದ ಪಡ ಇದ್ರು ಸಹಿತ ಭೂ ಕಂದಾಯ ಇಲ್ಲ. ಇಂಥ ಜಮೀನಕ್ಕೆ ಇವತ್ತ ಕರ್ನಾಟಕ ಸರ್ಕಾರ ಅಂತೇಳಿ ದಾಖಲೆ ಮಾಡಿಲ್ಲ. ಅಲ್ಲಿ ಖಾಸಗಿ ವ್ಯಕ್ತಿಗಳ ಹೆಸರು ಬಂದಿದ್ದಾವೆ. ಇನ್ನು ಇವತ್ತಿಲ್ಲ ನಾಳೆ ಅವ್ರು ಬೇಕಾದವ್ರಿಗೆ ಮಾರ್ಕೊಳ್ಬೋದು. ಆದ್ದರಿಂದ ಅದೇ ಪ್ರಕಾರ ಈ ಖಾನಾಪುರ ತಾಲೂಕಿನ ಜಾಂಬೋಟಿ ಹೋಬಳಿ ಹುಳಂದ ಗ್ರಾಮ, ಈ ಹುಳಂದ ಗ್ರಾಮದ ರೀಸಾ ನಂಬರ್ ಮೂರು, ಇದು ಐದುನೂರ ಎಂಟು ಎಕರೆ ಇಪ್ಪತ್ತು ಗುಂಟೆ ಜಮೀನು. ಇದು ಇದು ಏನಿದೆಯಪ್ಪ ಅಂದ್ರೆ ಇದು ಊರಿಗೆ ಸಂಬಂಧಪಟ್ಟಂಥ ಜಮೀನು. ಕಾಲಂ ನಂಬರ್ ಹನ್ನೊಂದು ಮತ್ತು ಎರಡರಲ್ಲಿ ಊರಿನ ಎಲ್ಲ ಜನರ ಹಕ್ಕು ಇದೆ ಅಂತೇಳಿ ನಮೂದೈತಿ. ಯಾವಾಗ ಉತ್ತಾರ ಹುಟ್ಟೈತಿ ಆವತ್ತಿಂದ ಇದು ನಮೂದಿದ್ರು. ಇತ್ತೀಚೆಗೆ ಒಂದು ಹದಿನೈದು ದಿವಸದಲ್ಲಿ ಖಾನಾಪುರ ತಹಸೀಲ್ದಾರು ರಾಜಕೀಯ ಒಂದು ಪ್ರೇರಣೆ ಅಥವಾ ಅವ್ರ ರಕ್ಷೆ ಶ್ರೀರಕ್ಷೆಯಿಂದ ಏನು ಮಾಡಿದಾರೆ ಅಂದ್ರೆ ಊರಿನ ಎಲ್ಲ ಜನರ ಹಕ್ಕನ್ನು ತೆಗೆದ ಬರೀ ವ್ಯಕ್ತಿಗಳ ಹೆಸರನ್ನು ಮಾತ್ರ ಇಟ್ಟಿದ್ದಾರೆ. ಹೀಗಾಗಿ ಆ ಐದುನೂರ ಎಂಟು ಎಕರೆ ಜಮೀನು ಊರಿನ ಜಮೀನು ಹೋಗಿ ಅದರಲ್ಲಿ ಏನು ಹೆಸರೈತಿ ಆ ಖಾಸಗಿ ವ್ಯಕ್ತಿಗಳ ಜಮೀನು ಅಂತೇಳಿ ದಾಖಲೆಗಳು ತೋರಿಸ್ತಾ ಇದ್ದೇವೆ. ನಮ್ಮದೇನಪ್ಪ ಪ್ರಶ್ನೆ ಅಂದ್ರೆ ಇವಾಗೆಲ್ಲ ತಂತ್ರಾಂಶದಲ್ಲಿ ಒಂದು ಹೆಸರೇ ಉತ್ತಾರದಲ್ಲಿ ಚೇಂಜ್ ಆದ್ರೆ ಅದು ತಹಸೀಲ್ದಾರು, ಅಸಿಸ್ಟೆಂಟ್ ಕಮಿಷನರು, ಜಿಲ್ಲಾಧಿಕಾರಿಗಳು, ಮೇಲೆ ಬೆಂಗಳೂರಲ್ಲಿ ಭೂಮಿ ತಂತ್ರಾಂಶದವರು ಎಲ್ಲ ನೋಡ್ತಾರೆ ಅದನ್ನು, ಇದು ಹೆಂಗೆ ಬರ್ತದೆ, ಇದಕ್ಕೆ ದಾಖಲೆಗೆ ಏನದಾವು. ಆದರೆ ಐದುನೂರ ಎಂಟು ಎಕರೆ ಜಮೀನಕ್ಕೆ ಊರಿನ ಎಲ್ಲ ಜನರ ಹಕ್ಕು ಅನ್ನೋದು ಕಡಿಮೆ ಮಾಡಿದ್ ನೋಡ್ರೆ ಇದರಲ್ಲಿ ಸಚಿವರುಗಳ ಪಾತ್ರ ಕೂಡ ಇರ್ಬೋದು ಅಂತೇಳಿ ನನಗೆ ಅನಿಸ್ತಾ ಇದೆ. ಆದ್ದರಿಂದ ಈ ಖಾನಾಪುರ ತಹಸೀಲ್ದಾರ್ ಏನು ಐದುನೂರ ಎಂಟು ಎಕರೆ ಜಮೀನನ್ನು ಊರಿನ ಎಲ್ಲ ಜನರ ಹಕ್ಕು ಕಡಿಮೆ ಮಾಡಿದ್ದಾರೆ. ಇದು ಗಿನ್ನಿಸ್ ದಾಖಲೆ ಅಂತ ಬರೆದಿಡ್ಬೋದು ಇದನ್ನೆಲ್ಲ. ಆದ್ದರಿಂದ ಇದು ಭ್ರಷ್ಟಾಚಾರದ ಗಿನ್ನಿಸ್ ದಾಖಲೆ.
ಭ್ರಷ್ಟಾಚಾರದ ಗಿನ್ನಿಸ್ ದಾಖಲೆ.
ಆದ್ದರಿಂದ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ ಮತ್ತು ವಿರೋಧಿ ಪಕ್ಷದವ್ರನ್ನ ಕೇಳ್ತಾ ಇದ್ದೀನಿ. ಈಗ ಸುಮಾರು ಒಂದು ತಿಂಗಳಿಂದ ಎಲ್ಲ ಮಾಧ್ಯಮಗಳಲ್ಲಿ ಒಂದು ಹನ್ನೆರಡು ಪ್ಲಾಟ್ ಇರ್ಬೋದು ಸಿದ್ದರಾಮಯ್ಯ ಅವ್ರು ತೊಗೊಂಡಿದ್ದು, ಬರೀ ಅದನ್ನ ಸುದ್ದಿ, ಮುಡಾ ಹಗರಣ, ವಕ್ಫ್ ಹಗರಣ. ಅದಕ್ಕೆ ಅತ್ಯಂತ ಭಯಂಕರ ಹಗರಣ ಇದು. ಏಳ್ನೂರ ಅರವತ್ತೆರಡು ಎಕರೆ ಸರ್ಕಾರ ಜಮೀನು ಉಳಿಸ್ಲಿಕ್ಕೂ ವಿರೋಧಿ ಪಕ್ಷದವರು ಒಂದು ನಾಲ್ಕು ದಿವಸ ಅವಕ್ಕೆ ರಜಾ ಕೊಟ್ಗೆರೆ ಈ ಬೆಳಗಾವಿ ಭೂ ಹಗರಣ ಬಗ್ಗೆನ ಮಾಧ್ಯಮಗಳ ಮುಂದೆ ಮಾತಾಡಿದ್ರೆ ಸರ್ಕಾರ ಏನಾದರೂ ಕಣ್ಣು ತೆಗೆದು ನೋಡಿ ಸರ್ಕಾರದ ಆಸ್ತಿ ಉಳಿತದೆ ಅಂತೇಳಿ ಆ ವಿರೋಧ ಪಕ್ಷದ ನಾಯಕರಲ್ಲಿ ಕೂಡ ಕೇಳ್ತಾ ಇದ್ದೀನಿ.
ಯಾವ ಇಸ್ವಿ ಒಳಗ ಆಗೈತ್ರಿ ಎಲ್ಲಿ? ಈಗ ವಿರೋಧ ಪಕ್ಷದವ್ರು ಹೇಳಿರ್ಲ ನೀವು, ಈ ಪಿ ರಾಜೀವ್ ಅವ್ರು ಹೋದ ತಿಂಗಳ ಒಂದು ಮಾತು ಹೇಳಿದ್ರು, ಈ ಬೆಳಗಾವಿ ದೊಡ್ಡ ಭೂ ಹಗರಣ ಆಗೈತಂತೆ.
ಏನಾಗಿದೆ ಅಂದ್ರೆ ಇಲ್ಲೇ ಇಲ್ಲೆಲ್ಲ ಹೊಂದಾಣಿಕೆ ರಾಜಕೀಯ ಐತೆ ಎಲ್ಲ ಜಿಲ್ಲೆಯಲ್ಲಿ.
ಇದ್ರದ ಇದ್ರದ
ಹಗರಣ ತೆಗಿತವ್ರು ಅವ್ರು ಏನು ಮಾಡಿ ಸುಮ್ಕೊಂಡು ಬಿಡ್ತಾರೋ. ಪಿ ರಾಜೀವ್ ಸರ್ ವಿನಂತಿ ಮಾಡ್ತಾ ಇದ್ದೀನಿ, ಅವರು ಒಳ್ಳೆಯ ವ್ಯಕ್ತಿಗಳಿದಾರು, ಅವ್ರ ಬಗ್ಗೆ ಗೌರವ ಐತಿ. ಆ ಭೂ ಹಗರಣ ಆಯ್ತು ಅಂತ ಹೇಳ್ತಾರೆ, ಮಾಡಕತ್ತೆ ಇರಲಿಲ್ಲ, ಅದನ್ನ ಬಿಡುಗಡೆ ಮಾಡಬೇಕಾಗಿತ್ತು. ನಾನೇ ಮಣ್ಣಿನ ವಿಧಾನಸಭೆ ಅಧಿವೇಶನದಲ್ಲಿ ಕೆಲವು ಹಗರಣ ಕೊಟ್ಟರೆ ಯಾರೂ ಮಾತಾಡಲಿಲ್ಲ. ಸಮಯ ಬಂದಾಗ ಹೆಸರು ಬಹಿರಂಗ ಮಾಡ್ತಾನೆ ಅದು ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಬೇಕಾಗಿತ್ತು. ಹಿಡಕಲ್ ಡ್ಯಾಮದ ನಿರಾಶ್ರಿತರ ಜಮೀನುಗಳನ್ನ ಸಾಕಷ್ಟು ಪ್ರಭಾವಿ ಸಚಿವರಾಗಿರ್ಬೋದು ಎಲ್ಲ ಬರ್ಸ್ಕೊಂಡ್ಬಿಟ್ಟಾರೆ ಆ ರೈತರ ಜಮೀನುಗಳನ್ನ.
ಆ ಬೇನಾಮಿ ಹೆಸರಲ್ಲಿ ಅದಾವ, ಯಾಕೆ ತನಿಖೆಗೆ ಹಾಕ್ಬಾರ್ದು? ಸರ್ಕಾರ ತನಿಖೆ ಮಾಡಿಸ್ಲಿ ಅದನ್ನ. ಇವತ್ತು ಮೂವತ್ತು ಸಾವಿರ ನಲ್ವತ್ತು ಸಾವಿರ ರೂಪಾಯಿಗೆ ಒಂದು ಎಕರೆ ಜಮೀನು ತೊಗೊಂಡ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಒಂದು ಎಕರೆ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ನಿಗಮಕ್ಕೆ ಕೊಡುವಂಥ ಒಂದು ಕೆಲಸ ಸಹಿತ ನಡೆದೈತಿ. ಸರ್ಕಾರ ದುಡ್ಡು ಕೊಳ್ಳೆ ಹೊಡ್ಲಿಕ್ಕೆ ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ತನಿಖೆ ಮಾಡಬೇಕು.
ಸರ್, ಈಗ ಈ ಖಾನಾಪುರ ತಾಲೂಕಿನಲ್ಲಿ ಏನು ಭೂ ಹಗರಣ ಆಗಿದೆಯಲ್ಲ, ಅದು ನೀವು ಹೇಳ್ತಾ ಇದ್ದೀರಾ, ಅದು ಊರಿನ ಎಲ್ಲಾ ಜನರು ಅಂತ ಉತ್ತಾರಣೆಗೆ ಯಾವಾಗಿಂದ ಇತ್ತು ಮತ್ತೆ ಯಾವಾಗ ತೆಗೆದಾರು ಅಂತ?
ಊರಿನ ಎಲ್ಲ ಜನರು ಅಂತೇಳಿ ಉತ್ತಾರದಲ್ಲಿ ಉತ್ತಾರ ಪ್ರಾರಂಭ ಆದಾಗಿಂದ ಊರಿನ ಎಲ್ಲ ಜನರು ಕಾಲಂ ನಂಬರ್ ಹನ್ನೊಂದು ಮತ್ತು ಕಾಲಂ ನಂಬರ್ ಎರಡರಲ್ಲಿ, ಎರಡು ಅಂದ್ರೆ ವ್ಯವಸಾಯಗಾರ ಕಾಲಮ್, ಅಲ್ಲಿಯೂ ಊರಿನ ಎಲ್ಲ ಜನರು ಇರ್ತಿತ್ತು. ಇಲ್ಲೇ ತಹಶೀಲ್ದಾರ್ ಅದನ್ನ ಒಂದು ಮುಟೇಷನ್ ಮಾಡಿ ಈಗ ತೆಗೆದ ತಾರೀಖು ಹೇಳ್ತಾನೆ ನೋಡ್ರಿ ನಿಮ್ಗೆ, ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ತೆಗೆದಾರ.
ಯಾವಾಗ್ರಿ?
ಒಂದು ತಿಂಗಳ ಮ್ಯಾಗ ಆತ. ಡಿ ಸಿ ಸಾಹೇಬ್ರು ಏನು ಕಣ್ಣು ಮುಚ್ಚಿ ಕುಳಿತಿದಾರ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಪ್ರಶ್ನೆ ಮಾಡ್ತಾರೆ, ಅವ್ರಿಗೂ ಬಂದಿರ್ತೈತಿ. ಆದ್ರೆ ಕಂದಾಯ ಇಲಾಖೆ ಮುಖ್ಯಸ್ಥರು ಸರ್ಕಾರದ ಆಸ್ತಿಯನ್ನು
ಕಂದಾಯ ಇಲಾಖೆ ಮುಖ್ಯಸ್ಥರಾಕರ ಅವರು.
ಅಂದ್ರ ಅವರು ಏನಾದ್ರ ಭಾಗಿಯಾದಾರ ಏನ್ ಸರ್?
ರಕ್ಷಣೆ ಮಾಡೋರು ಅವರು ಅದಾರ ಅನಿಸ್ತೈತ್ರಿ ಹಂಡ್ರೆಡ್ ಪರ್ಸೆಂಟ್.
ಅಂದ್ರೆ ಇದು ವಕ್ಫ್ಗಿಂತಲೂ ದೊಡ್ಡದಂತೀರಿ.
ವಕ್ಫ್ ಇದ ದೊಡ್ಡ ಹಗರಣ ಇದು. ಏಳ್ನೂರ ಅರವತ್ತೆರಡು ಎಕರೆ ಸರ್ಕಾರಿ ಆಸ್ತಿ ನುಂಗಾಕತ್ತಾರಂದ್ರೆ
ಸರ್, ಈಗ ಅದು ಈ ಈ ಒಂದು ಹಗರಣದಲ್ಲಿ ಜಿಲ್ಲಾಧಿಕಾರಿಗಳು ಭಾಗಿದಾರ ಅಂತೀರಿ?
ಮತ್ತು ಇಲ್ಲ ಅಂದ್ರೆ ಸಸ್ಪೆಂಡ್ ಮಾಡ್ಬೇಕಾಗಿತ್ತಲ್ರಿ ತಹಶೀಲ್ದಾರ್ಗೆ. ಈಗ ಅವ್ರು ನೋಡ್ತಾರೆ ಎಲ್ಲ ಉತ್ತಾರಗಳನ್ನ. ಅವ ಹಾಂ ಅವ್ರು ಅದಾರು ಜಿಲ್ಲಾಧಿಕಾರಿಗಳು, ಸಚಿವರು ಯಾರ್ಯಾರು ಅದಾರ ಅದಾರು.
ಜಿಲ್ಲಾಧಿಕಾರಿಗಳು ಅದಾರ ಸರ್?
ಅದಕ್ಕೆ ಅವ್ರು ಅಗದಿ ಭದ್ರವಾಗಿ ಕುರ್ಚಿ ಇಟ್ಕೊಂಡು ಕೂತಾರು.
ಅಂದ್ರೆ ನಿಮ್ಮ ಮುಂದೆ ಏನು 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 ಕಾನೂನು?
ಯಾರೇನು ಮುಂದೆ ಮುಂದೆ ಏನು ಕಾನೂನು ನಮ್ಮದಂತೂ ಕಾನೂನಾತ್ಮಕ ಹೋರಾಟ. ಇವ್ರು ಬರುವ ಅಧಿವೇಶನದೊಳಗೆ ಏನಾದರೂ ಆ ಸರ್ಕಾರಕ್ಕೆ ಸೇರಿದಕ್ಕೆ ಜಮೀನುಗಳು ಕರ್ನಾಟಕ ಸರ್ಕಾರ ಅಂತೇಳಿ ದಾಖಲೆ ಮಾಡಿ ಈ ಆದೇಶ ಯಾರು ಮಾಡಿದಾರೋ ಅವ್ರ ಮ್ಯಾಗ ಕ್ರಮ ಕೈಗೊಳ್ಳದೈತಲ್ಲಿ. ಬೆಳಗಾವದಾಗ ಏನು ಸುವರ್ಣಸೌಧದಲ್ಲಿ ಅಧಿವೇಶನ ಐತಿ, ಆ ಟೈಮ್ದಾಗ ಅಲ್ಲೇ ನಾವು ಒಂದು ಕಾನೂನಾತ್ಮಕ ಹೋರಾಟ ಯಾವ ರೀತಿ ಹೇಳೋದು ಆ ಪ್ರಕಾರ ಒಂದು ಹೋರಾಟ ಮಾಡ್ತೇವೆ ಅಂತ ಹೇಳಿ ಬಯಸ್ತೇನೆ.
Okay
Bhimappa ಗಡ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.
okay sir, thank you.
Sir, ನಂದು ಹೆಸರು
ಒಂದಿಟ್ಟು
ಅವ್ರ ಹೆಸರು ಚೆಕ್ ಮಾಡ.
ಈತ ನಮ್ದವ್ರು ಕುಣಿಸ್ಬಿಡ ಅನ್ನೋ.
ಓ ಭೋಸ್ಲೆ ಸರ್, ಜರ ಸೈಡ್ ಬರ್ತೀರಿ
ಐದು ಮಿನಿಟ್ ಬನ್ನಿ.
ಸರ್? ಆಕ್ಚುಲಿ ಏನಾಗಿತ್ತು ಹೇಳ್ರಿ ಹಂಗ.
ಏಳ್ನೂರ ಅರವತ್ತೆರಡು ಎಕರೆ ಇಪ್ಪತ್ತು ಗುಂಟೆ ಜಮೀನನ್ನು ಎಲ್ಲ ಭೂಗೌಡರು ಅಧಿಕಾರಿಗಳು ಸೇರಿ ಕಬಳಿಸಿದರು. ನಂದು ಏನಪ್ಪ ಪ್ರಶ್ನೆ, ಇವತ್ತ ರಾಯಬಾಗ್ ತಾಲೂಕಿಗೆ ಸಂಬಂಧಪಟ್ಟಂತೆ ನಾವು ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕನ ಎಲ್ಲ ಸರ್ಕಾರ ಮನವಿಗಳು ಕೊಟ್ಟಿದ್ವಿ. ಮನವಿ ಕೊಟ್ಟರು ಸಹಿತ ದಾಖಲೆಗಳ ಸಮೇತ ಕೊಟ್ಟರು ಆ ಸಂಬಂಧಿಸಿದ ಅಧಿಕಾರಿಗಳ ಮ್ಯಾಗ ಯಾರೂ ಕ್ರಮ ತಗೊ ತೆಗೆದುಕೊಂಡಿಲ್ಲ. ಇದು ಭಾಳ ದುರ್ದೈವ ಸಂಗತಿ. ಮತ್ತೊಂದು ಏನಪ್ಪ ಅಂದ್ರೆ ಈ ಒಂದು ಏಳ್ನೂರ ಅರವತ್ತೆರಡು ಎಕರೆ ಸರ್ಕಾರಿ ಜಮೀನು ಏನು ಕಬಳಿಸುವಂಥ ಒಂದು ಹಗರಣಿದೆ. ಇದರಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಈ ಜಿಲ್ಲೆಯ ಸಚಿವರ ಶ್ರೀರಕ್ಷೆ ಕೂಡ ಇದೆ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಮಾನ್ಯ ಸಚಿವರೇ ನಂದು ವಿನಂತಿ, ಇದೆಲ್ಲ ಗೊತ್ತಾದ್ರೆ ತಾವೆಲ್ಲ ಅವ್ರ ತಹಶೀಲ್ದಾರ್ ಕ್ರಮಕ್ಕೆಲ್ಲ ಸೂಚನೆ ಒಂದು ಕೊಡಬೇಕಾಗಿತ್ತು, ಏನೂ ಕೊಟ್ಟಿಲ್ಲ. ಅದು ಜಿಲ್ಲಾಧಿಕಾರಿಗಳು ಕೂಡ ಇದರ ಸಹಿತ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿ ಬಯಸ್ತಾ ಇದ್ದೇನೆ. ಈಗ ಈ ಊರಿನ ಎಲ್ಲ ಜನರ ಹಕ್ಕು ಅತ್ತೇನು ಅದನ್ನು ಕಡಿಮೆ ಮಾಡಿರಂದ್ರೆ ಇವತ್ತು ಆ ಹೆಸರಿದ್ದವ್ರ ಮಾಲೀಕರಾಗಿ ಜಮೀನು ನಾಳಿನ ನಾಳೆ ಯಾರಿಗೆ ಬೇಕಾದವ್ರು ಅವ್ರಿಗೆ ಮಾರ್ಕೊಳ್ಳಿಕ್ಕೆ ನಿಯಮಗಳಲ್ಲಿ ಅವಕಾಶ ಇದೆ. ಆದ್ದರಿಂದ ಆದಷ್ಟು ಬೇಗನೆ ಕ್ರಮ ತೆಗೆದುಕೊಂಡ ಇದನ್ನ ಸರ್ಕಾರಕ್ಕೆ
ಜರ ಮ್ಯಾಗ ಹಿಡ್ಕೊರಿ ಸರ್.
ಮ್ಯಾಲ ಮ್ಯಾಲ ಹಿಡ್ಕೊರಿ, ಇನ್ನೊಂದ್ ಸ್ವಲ್ಪ ಮ್ಯಾಲ. ಹಾ, ಇರ್ಲಿ.
ಹಾಂ, ಮಾತಾಡಿ ಸರ್ ನೀವು.
ಸರ್ಕಾರಕ್ಕೆ ಸೇರಿದ ಆಸ್ತಿಯನ್ನು ಸರ್ಕಾರಕ್ಕೆ ಉಳಿಸ್ಬೇಕಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಅದಲ್ಲದೆ ವಿರೋಧಿ ಪಕ್ಷದ ನಾಯಕರಲ್ಲಿ ಕೂಡ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಸರ್, ಹಂಗೆ ತೋರ್ಸಿ.
ಇಲ್ಲಿ ಐತಿ ನೋಡ್ರಿ,
ಹಂಗೆ ಹಂಗೆ ತೋರ್ಸಿ. ಹಂಗೆ ಇರಿ ಸರ್. ಒಂದು ಕಡೆ ಹಿಡ್ಕೊರಿ ಸರ್, ಒಂದು ಕಡೆ ಹಿಡ್ಕೊರಿ.
ಇನ್ನೊಂದು ಖಾನಾಪುರದ ಒಂದು ತೋರಿಸ್ತೀನಿ, ತಹಸೀಲ್ದಾರ್ ಬಾಗಿಲು ಐತೆ.
ಹಂಗೆ ಮುಂದೆ ನೋಡಿ ಸರ್.
ಹ್ಮ್.